ಅವ್ರು ನೆಮ್ಮದಿಯಾಗಿರ್ಲಿ.
ಸರ್, ಬೆಂಗಳೂರಿಗೆ ನೀರು ಕೊಡಿಸೋದೇ ನನ್ನ ಕೊನೆ ಆಸೆ ಅಂತ ಹೇಳಿದ್ದಾರೆ ದೇವೇಗೌಡರು.
ಅಲ್ಲ ರೀ, ಈ ಡಿ ಕೆ ಶಿವಕುಮಾರ್ ಈ ಕರ್ನಾಟಕ ರಾಜ್ಯದ ಬೆಂಗಳೂರಿನ ಚರಿತ್ರೆಗೆ ಒಂದು ಇತಿಹಾಸ ಬರೆದಿದ್ದಾನೆ. ನಾನು ಮಂತ್ರಿ ಆದ ತಕ್ಷಣ, ಇರಿಗೇಷನ್ ಮಿನಿಸ್ಟರ್ ಆದ ಇರಿಗೇಷನ್ ಮಿನಿಸ್ಟ್ರು ಮತ್ತು ಬೆಂಗಳೂರು ಮಿನಿಸ್ಟರ್ ಆದ ತಕ್ಷಣ ಆರು ಟಿ ಎಮ್ ಸಿ ನೀರನ್ನು ರಿಸರ್ವ್ ಮಾಡಿಟ್ಟಿದ್ದೀನಿ.
ಮೊಬೈಲು ಹಿಂದಕ್ಕೆ.
ಎಲ್ಲ ಹುಡುಕಿ ಪಡ್ಕಿ ಯಾವ ಬೇರೆ ಯಾವ ಸರ್ಕಾರದವ್ರು, ಬಿ ಜೆ ಪಿ ಸರ್ಕಾರ ಅಲ್ಲಿ, ದಳ ಸರ್ಕಾರ ಅಲ್ಲಿ ಈ ತೀರ್ಮಾನ ಮಾಡಲಿಲ್ಲ. ನಿಂತೋಗಿದ್ದಂಥದ್ದನ್ನ ಹೋಗಿ ತೊರೆಕಾಡಿನಹಳ್ಳಿಲಿ ನೀರು ತಂದು, ಏನು ಒಂದು ನಮ್ಮ ನೂರ ಹತ್ತು ಹಳ್ಳಿ ಇತ್ತು, ಆ ಹಳ್ಳಿಗಳಿಗೆ ನೀರು ಕೊಡಬೇಕು ಅಂತ ನೀರನ್ನ ಒಡೆಸಿದ್ದೀನಿ. ಎತ್ತಿನೊಳೆಯಿಂದ ನೀರು ಈಚೆ ತಂದಿದ್ದೀನಿ. ಮುಂದಕ್ಕೆ ಈ ಈ ತಿಂಗಳು ಕೊನೆ, ಈ ವರ್ಷದ ಕೊನೆ ಒಳಗಡೆ ತುಮಕೂರುವರೆಗೂ ನೀರು ತರಕ್ಕೆ ಏನು ಬೇಕು ಸಿದ್ಧತೆಯನ್ನು ನಾನು ಮಾಡ್ಕೊಂಡಿದ್ದೀನಿ. ಆಯಿತಾ? ಇದು ಕಾಂಗ್ರೆಸ್ ಪಕ್ಷ ಒಂದು ಸಂಕಲ್ಪ, ಇದು ನಾವು ಮಾಡಿದ್ದೀವಿ. ಹೇಳಿದ್ರು ಒಂದು ಹೋಗಿ ನಾನು ಪ್ರೈಮ್ ಸೈನ್ ಹಾಕಿ ಬೇಕಿದ ಪಾದಯಾತ್ರೆ ಮಾಡಿದಾಗ ಏನು ಟೀಕೆ ಟಿಪ್ಪಣಿ ಮಾಡ್ತಿದ್ರು, ಯಾವ ಟೀಕೆ ಟಿಪ್ಪಣಿ? ಪಾದಯಾತ್ರೆ ಮಾಡ್ದೋ ಸೈನ್ ಹಾಕ್ಸ್ಬಿಡ್ತೀನಿ ಅಂತಿದ್ರು, ಕೈ ಹಿಡಿದು ಸೈನ್ ಹಾಕ್ಸ್ಬಿಡ್ತೀನಿ ಅಂತ ಹೇಳಿದ್ರು. ನಿಮ್ಮ ಟಿ ವಿಗಳಲ್ಲೇ ಇದೆ, ತೆಗೆದು ಅದು ತೋರಿಸಿ. ಯಾಕೆ ಸೈನ್ ಹಾಕ್ಸಿಲ್ಲ ಇನ್ನ? ಯಾಕೆ ಪರ್ಮಿಷನ್ ಕೊಡ್ಸಿಲ್ಲ ಇನ್ನ? ರಾಜಕೀಯದ ಒಂದು ಬದ್ಧತೆ ಇರಬೇಕು, ಬರೀ ಪ್ರಚಾರಕ್ಕೆ ಮಾತಾಡೋದಲ್ಲ. ಅವರ ಹಿರಿತನಕ್ಕೆ, ಅವರ ಅನುಭವಕ್ಕೆಲ್ಲ ನಮ್ಗೆ ಗೌರವ ಇದೆ, ಆ ಗೌರವನ ಉಳಿಸ್ಕೊಳ್ಳಿ.
ಸರ್, ಕುಮಾರಸ್ವಾಮಿ ಹೇಳ್ತಾರೆ, ಕೇಂದ್ರದಿಂದ ಅನುದಾನ ತರುವ ವಿಚಾರ ಕುರಿತು ರಾಜ್ಯದ ಯಾವ ಮಂತ್ರಿಗಳು ನಮ್ಮ ಜೊತೆ ಚರ್ಚೆ ಮಾಡಲ್ಲ, ಅದ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳ್ತಾರೆ.
ಯಾವ ಮಂತ್ರಿ ಏಂತ ಚರ್ಚೆ? ನಿಮ್ಗೆ ಜವಾಬ್ದಾರಿ ಇಲ್ವೇನ್ರಿ ಮಿಸ್ಟರ್ ಕುಮಾರಸ್ವಾಮಿ? ನಿಮ್ಗೆ ಜವಾಬ್ದಾರಿ ಇಲ್ವಾ? ನಿಮ್ಗೆ ನಾನು ರಾಜ್ಯಕ್ಕೆ ಏನು ಕೊಡುಗೆ ಕೊಡಬೇಕು ಅಂತ ನಿಮ್ ಜವಾಬ್ದಾರಿ ಇಲ್ವಾ? ಯಾವ ಮಂತ್ರಿ? ಎಲ್ಲ ಮಂತ್ರಿನೂ ಹೋಗಿದ್ದಾರೆ. ಇಂಡಸ್ಟ್ರೀಸ್ ಮಿನಿಸ್ಟರ್ ಹೋಗಿದ್ದಾರೆ, ಪಿ ಡಬ್ಲ್ಯೂ ಮಿನಿಸ್ಟರ್ ಹೋಗಿದ್ದಾರೆ, ಬೇರೆಯವರೆಲ್ಲ ಹೋಗಿದ್ದಾರೆ. ನಾವು ಫೈನಾನ್ಸ್ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀವಿ. ಇವರೇನು ಫೈನಾನ್ಸ್ ಮಿನಿಸ್ಟರ್ ಏನಲ್ಲ. ಇವ್ರಿಗೆ ಆಸಕ್ತಿ, ಜನರ ಬಗ್ಗೆ ಆಸಕ್ತಿ ಇತ್ತು ಅಂತಂದರೆ ಅವ್ರ ವೈಯಕ್ತಿಕವಾದ ಆಸಕ್ತಿಗಳು ಬಿಟ್ಟರೆ ಅವ್ರಿಗೆ ದೇ ರಾಜ್ಯದ ದೇಶದ ಆಸಕ್ತಿ ನಾ ಎಲ್ಲೂ ನೋಡಲೇ ಇಲ್ಲಪ್ಪ.
ಅಂದ್ರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳು ಭೇಟಿ ಆಗ್ತಾರೆ, ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಭೇಟಿ ಆಗ್ಲಿಲ್ಲ ಅಂತೇಳಿ ಸರ್.
ಚೀಫ್ ಮಿನಿಸ್ಟರ್ ಕೇಳಿ.